ನಿಮ್ಮ ಪ್ರಕಾರ ಜ್ಯೋತಿಷ್ಯ ಎಂದರೇನು?
ಜ್ಯೋತಿಷ್ಯ ಅಂತಂದರೆ ನಮ್ಮ ಆತ್ಮಸ್ವರೂಪಿಗಳಾಗಿ ಕೆಲವರು ಆಧ್ಯಾತ್ಮಿಕ ಜೀವಿಗಳು, ಪ್ರವಾದಿಗಳು, ಸಾಧಕರು, ಇವರೆಲ್ಲರೂ ಸಹ ಆತ್ಮಸ್ವರೂಪಿಗಳಾಗಿ ಮೇಲೆ ಹೋಗಿ ಈ ಗ್ರಹಗಳನ್ನು, ಈ ನಕ್ಷತ್ರಗಳನ್ನು ನೋಡಿ ವಾಪಸ್ಸು ಬಂದಿರೋದು ಉಂಟು. ಈ ಶರೀರವನ್ನು ಬಿಟ್ಟು ಆತ್ಮಸ್ವರೂಪಿಗಳಾಗಿ ಹೋಗ್ತಾರೆ. ಹೋಗಿ ನೋಡ್ಕೊಂಡು ಬಂದು ಹೇಳಿರ್ತಕ್ಕಂಥದ್ದು ಉಂಟು. ಗ್ರಹಗಳ ಚಲನವಲನಗಳನ್ನು ಸಹ ಹೇಳಿರೋದು ಉಂಟು. ಅಷ್ಟು ಹೇಳಿದರೆ ಹೊರತು ಈ ಗ್ರಹದಿಂದ ಹಿಂಗೆ ತೊಂದರೆ ಆಗುತ್ತೆ, ಆ ಗ್ರಹದಿಂದ ಹಂಗೆ ತೊಂದರೆ ಆಗುತ್ತೆ, ಅವೆಲ್ಲವೂ ಸುಳ್ಳು. ಅವು ಕೂಡ ಒಂದು ಘನವಸ್ತುಗಳು, ಆ ಪರಮಾತ್ಮ ಇಟ್ಟಿರ್ತಕ್ಕಂಥ ಘನವಸ್ತುಗಳು. ಹೇಗೆ ಗಡಿಯಾರ ಮುಳ್ಳು ಹೇಗೆ ಓಡ್ತಾ ಇದೆಯೋ, ಮಾನವ ನಿರ್ಮಿತವಾದಂಥ ಒಂದು ಗಡಿಯಾರ ಹೇಗೆ ಓಡ್ತಾ ಇದೆಯೋ ಹಾಗೆ ಪರಮಾತ್ಮ ನಿರ್ಮಿತವಾದಂತಹ ಈ ಖಗೋಳ, ಈ ಖಗೋಳದಲ್ಲಿರ್ತಕ್ಕಂಥ ಎಲ್ಲ ಗ್ರಹಗಳು, ನಕ್ಷತ್ರಗಳು ಯಾವುವು ಕೂಡ ಒಂದು ಕಡೆ ನಿಂತಿಲ್ಲ, ಅವು ಎಲ್ಲವೂ ಕೂಡ ಸುತ್ತುತ್ತಾ ಇದ್ದಾವೆ. ಹೀಗಾಗಿ ನಾವು ಈ ಜ್ಯೋತಿಷ್ಯವನ್ನು ನಂಬಬಾರ್ದು, ನಾವು ಸೈನ್ಸನ್ನು ನಂಬಬೇಕು, ಈ ವಿಜ್ಞಾನವನ್ನು ನಂಬಬೇಕು, ಪರಮಾತ್ಮನ ಈ ಕ್ರಿಯೆಯನ್ನು ನಂಬಬೇಕು, ಪರಮಾತ್ಮನ ಸೃಷ್ಟಿಯನ್ನು ನಂಬಬೇಕು. ಆ ಸೃಷ್ಟಿಕರ್ತನನ್ನು ನಾವು ನಂಬಬೇಕೇ ಹೊರತು ಈ ಅವನ ಸೃಷ್ಟಿಯಲ್ಲಿರ್ತಕ್ಕಂಥ ಇದು ದೇವರು, ಅದು ದೇವರು, ಸೂರ್ಯ ದೇವರು, ಚಂದ್ರ ದೇವರು, ಮಂಗಳ ದೇವರು, ಬುಧ ದೇವರು, ಗುರು ದೇವರು, ಶನಿ ದೇವರು, ರಾಹು ದೇವರು, ಕೇತು ದೇವರು, ಇವೆಲ್ಲವೂ ಅಲ್ಲ. ಇವನ್ನೆಲ್ಲವನ್ನು ಹಿಟ್ಟೋನು ಯಾರು? ಅವನ್ನ ನಂಬಬೇಕು, ಅವನ್ನ ದೇವರು ಅಂತ ಹೇಳಬೇಕು, ಅವನಿಗೆ ಭಯ ಪಡಬೇಕೇ ಹೊರತು ಅವನು ಇಟ್ಟಿರ್ತಕ್ಕಂಥ ವಸ್ತುಗಳ ಮಹಿಮೆ ಮಾಡಬಾರ್ದು. ಇವನ್ನೆಲ್ಲ ಹಿಟ್ಟವನಂತ ಆ ಮಹಾಮಹಿಮ ಇದ್ದಾನಲ್ಲ ಪರಮಾತ್ಮ, ಆ ನಿರಾಕಾರ, ಆ ಪರಮಾತ್ಮನನ್ನು, ಆ ದಿವ್ಯ ಚೈತನ್ಯವನ್ನು ನಾವು ನಂಬಬೇಕೇ ಹೊರತು ಇನ್ನು ಏನನ್ನು ಕೂಡ ನಾವು ನಂಬಕ್ಕೆ ಹೋಗಬಾರ್ದು.
ನೀವು ಜ್ಯೋತಿಷ್ಯರನ್ನು ಏಕೆ ನಂಬುವುದಿಲ್ಲ?
ಜ್ಯೋತಿಷಿಗಳಿಗೆ ಎಲ್ಲರಿಗೂ ಜ್ಯೋತಿಷ್ಯ ಗೊತ್ತಿಲ್ಲ, ಇದು ಸತ್ಯವಾದಂಥ ಮಾತು. ಎಲ್ಲ ಜ್ಯೋತಿಷಿಗಳಿಗೂ ಜ್ಯೋತಿಷ್ಯ ಕಿಂಚಿತ್ತೂ ಕೂಡ ಅವ್ರಿಗೆ ಗೊತ್ತಿಲ್ಲ. ಒಂದು ವೇಳೆ ಜ್ಯೋತಿಷ್ಯದಲ್ಲಿ ನಿಜಾಂಶ ಇದ್ದರೂ ಇರಬಹುದು. ಯಾಕೆ ಅಂತಂದರೆ ನಮ್ಮ ಹಿಂದಿನ ಹಿರಿಯರು ಜ್ಯೋತಿಷ್ಯವನ್ನು ತುಂಬ ಹಿಂದೆ ಜ್ಯೋತಿಷ್ಯವನ್ನು ನಂಬ್ತಾ ಇದ್ರು ಅಂತ ಹೇಳಿಬಿಟ್ಟು ನಾವು ಕೂಡ ಕೇಳ್ಪಟ್ಟಿದ್ದೀವಿ. ಆದರೆ ಆವತ್ತಿನ ಜ್ಯೋತಿಷ್ಯನೇ ಬೇರೆ, ಇವತ್ತಿನ ಜ್ಯೋತಿಷ್ಯನೇ ಬೇರೆ. ಇವತ್ತು ಎಲ್ಲ ನಕಲಿ ಜ್ಯೋತಿಷ್ಯರು, ಅಸಲಿ ಜ್ಯೋತಿಷ್ಯ ಇಲ್ಲವೇ ಇಲ್ಲ, ಯಾವಾಗಲೂ ನಾಶ ಆಗಿಬಿಟ್ಟಿದೆ. ಅಸಲಿ ಜ್ಯೋತಿಷ್ಯ ನಾಶ ಆಗಿ ಎಷ್ಟೋ ಶತಮಾನಗಳಾಗೋಗ್ಬಿಟ್ಟಿದೆ. ಅದನ್ನು ನಕಲು ಮಾಡ್ತಾ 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 ಹೊಟ್ಟೆಪಾಡಿಗೆ ಅಥವಾ ಜನಗಳನ್ನು ಹ್ಯಾಮಾರಿಸ್ಲಿಕ್ಕೆ ಇವರೇ ಒಂದು ರೀತಿಯಂತಾದಂಥ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಂಡು ಅದರ ಹೆಸರಿನಲ್ಲಿ, ಹಳೆಯ ಜ್ಯೋತಿಷದ ಹೆಸರಿನಲ್ಲಿ ಈ ಆಧುನಿಕ ಜ್ಯೋತಿಷಕಾರರು ಹೊಟ್ಟೆಪಾಡು ನಡೆಸ್ಕೊಳ್ತಾ ಇದ್ದಾರೆ, ಜೀವನ ನಡೆಸ್ಕೊಳ್ತಾ ಇದ್ದಾರೆ ಹೊರತು ಅವರಿಗೆ ನಿಜವಾದಂತಹ ಜ್ಯೋತಿಷ್ಯ ಯಾರಿಗೂ ಜ್ಯೋತಿಷಿಗಳಿಗೆ ಗೊತ್ತಿಲ್ಲ ಅಂತಕ್ಕಂಥದ್ದು ನನ್ನ ವಾದ.
ನಿರಾಕಾರ ಪರಮಾತ್ಮ ದೇವರ?
ನಿರಾಕಾರ ಪರಮಾತ್ಮ ಅವನು ಈ ಜಗತ್ತನ್ನು, ಈ ಸೃಷ್ಟಿಯನ್ನು ಮಾಡಿದಂತಹವನು. ಅವನನ್ನೇ ಎಲ್ಲ ಧರ್ಮಗ್ರಂಥಗಳು, ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಧರ್ಮಗ್ರಂಥಗಳು ಆ ಪರಮಾತ್ಮ ನಿರಾಕಾರವಾಗಿದ್ದಾನೆ, ಅವನು ಜ್ಯೋತಿ ಸ್ವರೂಪವಾಗಿದ್ದಾನೆ, ಅವನು ಸರ್ವ ಆತ್ಮಗಳ ಒಡೆಯನಾಗಿದ್ದಾನೆ, ಅವನೇ ಈ ಸೃಷ್ಟಿಯ ಸಮಷ್ಟಿಯ ನಾಯಕ, ಒಡೆಯ, ದಾತ ಎಲ್ಲವೂ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಬರೀ ನಮ್ಮ ದೇಶ ಹೇಳೋದಲ್ಲ, ಈ ಜಗತ್ತಿನ ಎಲ್ಲ ಧರ್ಮಗ್ರಂಥಗಳು ಸಹ ಇದರ ಬಗ್ಗೆ ಸಹಮತವನ್ನು ಹೇಳ್ತವೆ.
ಸೂರ್ಯನಿಗೆ ಆಕಾರ ಇದೆಯಾ?
ಸೂರ್ಯನು ಈವರೆಗೆ ಹತ್ತಿರ ಹೋಗಿ ನೋಡಲಿಕ್ಕೆ ಯಾವ ಸೈನ್ಸ್ಗೂ ಆಗಿಲ್ಲ, ಯಾರಿಗೂ ಆಗಿಲ್ಲ. ಆದರೆ ಆತ್ಮಜ್ಯೋತಿಯಾಗಿ ಹೋಗಿ ಅದನ್ನು ನೋಡ್ಕೊಂಡು ಬಂದಿರತಕ್ಕಂಥ ನಮ್ಮ ಆಧ್ಯಾತ್ಮಿಕ ಜೀವಿಗಳು ಅದೊಂದು ಬೆಂಕಿಯ ಹುಂಡೆಯಂತೆ ಪರಮಾತ್ಮನು ಸೃಷ್ಟಿಕರ್ತ ಈ ಲೋಕಕ್ಕೆ ಬೆಳಕು ಕೊಡಲು ಇಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸೈನ್ಸನ್ನು ಕೂಡ ಅದೊಂದು ಬೆಂಕಿಯ ಹುಂಡೆ, ಬೆಂಕಿಯ ಆಕಾರದಲ್ಲಿರ್ತಕ್ಕಂಥ ಒಂದು ಉಂಡೆ, ಒಳಗಡೆ ಅನಿಲವನ್ನು ಅನಿಲ ತುಂಬಿಕೊಂಡಿದೆ, ಒಳಗಡೆ ಅನಿಲ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಅದನ್ನು ನಾವು ದೇವರಂತ ಪರಿಗಣಿಸಬಾರ್ದು, ಪರಮಾತ್ಮ ಇಟ್ಟಿರ್ತಕ್ಕಂಥ ಒಂದು ಜಗತ್ತಿನ ಜ್ಯೋತಿ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಳ್ಬೇಕಾಗುತ್ತೆ.
ನಿರಾಕಾರ ಪರಮಾತ್ಮನನ್ನು ದೇವರು ಅಂತೀರಾ? ಆ ದೇವರು ಸೂರ್ಯನೇ ಏಕೆ ಆಗಬಾರದು?
ಸೂರ್ಯನೇ ಯಾಕಾಗಬೇಕು? ಸೂರ್ಯನನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಪರಮಾತ್ಮ ಆ ವಸ್ತುಗಳಾಗೋದಿಲ್ಲ, ಅವನು ಅವನು ವಸ್ತುಗಳಾಗೋದಿಲ್ಲ. ಅವನು ಎಷ್ಟೋ ಇಂತಹ ಒಂದು ವಿಚಿತ್ರಗಳನ್ನು, ಮನುಷ್ಯನ ನಿರೀಕ್ಷೆಗೆ ನಿಲುಕದಂತಹ ಅದ್ಭುತಗಳನ್ನು ಈ ಜಗತ್ತಲ್ಲಿ ಸೃಷ್ಟಿ ಮಾಡಿದ್ದಾನೆ. ಅವನೇ ಆ ವಸ್ತು ಯಾಕೆ ಆಗ್ತಾನೆ? ಈಗ ಒಂದು ಕಾರ್ಖಾನೆ ಒಂದು ಪೆನ್ನನ್ನು ತಯಾರು ಮಾಡ್ತದೆ. ಆ ಕಾರ್ಖಾನೆ ಪೆನ್ನನ್ನು ತಯಾರು ಮಾಡ್ತದೆ ಹೊರತು ಪೆನ್ನೇ ಕಾರ್ಖಾನೆ ಆಗೋದಿಲ್ಲ. ಹೀಗಾಗಿ ಪರಮಾತ್ಮ ಯಾವತ್ತೂ ಕೂಡ ವಸ್ತು ರೂಪದಲ್ಲಿ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅವನು ನಿರಾಕಾರ. ನಾವು ಅದನ್ನು ಅವನನ್ನು ನಾವು ಗ್ರಹಿಸಿಕೊಳ್ಳಬೇಕು, ಊಹಿಸಿಕೊಳ್ಳಬೇಕು, ಅಥವಾ ನಮ್ಮ ಅನುಭವಕ್ಕೆ ನಾವು ತೆಗೆದುಕೊಳ್ಬೇಕು.
ಜಗತ್ತಿಗೆ ಬೆಳಕು ಕೊಡೋ ಸೂರ್ಯ ದೇವರು ಆಗಬಹುದೇ?
ಖಂಡಿತ ಅಲ್ಲವೇ ಅಲ್ಲ. ಅದಕ್ಕೆ ಒಬ್ಬ ಮ್ಯಾನುಫ್ಯಾಕ್ಚರರ್ ಇದ್ದಾನೆ ಅಂತ ನಾವು ತಿಳ್ಕೊಳ್ಬೇಕು. ಒಂದು ಕಂಪ್ನಿ ಇದೆ, ಪರಮಾತ್ಮ ಅಂತ ಒಂದು ಕಂಪ್ನಿ ಇದೆ. ಆ ಕಂಪನಿಯ ಪ್ರಾಡಕ್ಟ್ ಪರಮಾತ್ಮ ಇದನ್ನು ಪ್ರಾಡಕ್ಟ್ ರೂಪದಲ್ಲಿ ಜಗತ್ತಿನ ಜನಕ್ಕೆ ಬೆಳಕನ್ನು ಕೊಡಲಿಕ್ಕೆ ಇಟ್ಟಿರ್ತಕ್ಕಂಥ ಒಂದು ಪರಮಾತ್ಮ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಬೆಂಕಿನ ಹುಂಡೆ ಅಷ್ಟೇ. ಅದು ಪರಮಾತ್ಮ ಆಗಲಿಕ್ಕೆ ಸಾಧ್ಯನೇ ಇಲ್ಲ.
ನೀವು ಯಾರನ್ನ ನಂಬ್ತೀರಾ?
ನಾವು ಈ ಸೃಷ್ಟಿಕರ್ತನನ್ನು ನಂಬ್ತೀವಿ, ಆ ನಿರಾಕಾರ ಪರಮಾತ್ಮ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಶಿವನನ್ನು ನಾವು ನಂಬ್ತೀವಿ. ಯಾಕೆ ಅಂತಂದರೆ ಈ ಅಖಂಡ ಈ ಬ್ರಹ್ಮಾಂಡಕ್ಕೆ ಅವನೇ ನಿಜವಾದಂತಹ ಮಾಲೀಕ, ಅವನೇ ಸೃಷ್ಟಿಕರ್ತ. ಒಂದು ದಿನ ಇದನ್ನು ಲಯವನ್ನು ಸಹ ಮಾಡಬಹುದು. ಈ ಪಂಚಭೂತಗಳಿಂದ ಆಗಿರ್ತಕ್ಕಂಥ ಈ ಜಗತ್ತನ್ನು, ಈ ಬ್ರಹ್ಮಾಂಡವನ್ನು ಒಂದು ದಿನ ನಾಶ ಮಾಡುವಂತಹ ಶಕ್ತಿ ಅವನಲ್ಲಿದೆ. ಹೀಗಾಗಿ ನಾವು ಯಾರು ಸೃಷ್ಟಿ ಮಾಡಿದ್ರು, ಯಾರು ಕಾರಣಕರ್ತರು, ಯಾರು ಈ ಈ ಜಗತ್ತನ್ನು ಪಾಲನೆ ಮಾಡ್ತಾ ಇದ್ದಾರೆ, ಸರ್ವ ಆತ್ಮಗಳ ಒಡೆಯನ ಯಾರಿದ್ದಾನೆ, ಸರ್ವ ಜೀವಿಗಳ ಚೈತನ್ಯ ಶಕ್ತಿ ಯಾರಾಗಿದ್ದಾರೆ, ಅವನನ್ನು ನಾವು ನಂಬಿಕೆ ಹೊರತು ಈ ಪಂಚಾಂಗ ನಂಬು, ಈ ರಾಹುಕಾಲ ನಂಬು, ಈ ಗುಳಿಗೆ ಕಾಲ ನಂಬು, ಈ ಯಮಗಂಡ ಕಾಲ ನಂಬು, ಜ್ಯೋತಿಷಿಗಳನ್ನು ನಂಬು, ಈ ಮೂಢನಂಬಿಕೆ ನಂಬು, ಹೋಮ ಹವನ ಯಜ್ಞಗಳನ್ನು ನಂಬು, ಇವೆಲ್ಲ ನಾವು ನಂಬೋದಿಲ್ಲ. ನಮಗೆ ಶರಣರು ಏನು ಹೇಳಿದ್ದಾರೆ, ವೈಜ್ಞಾನಿಕ ದೃಷ್ಟಿಯಲ್ಲಿ, ತಾತ್ವಿಕ ದೃಷ್ಟಿಯಲ್ಲಿ ನಾವು ಏನನ್ನು ನಂಬಬೇಕೋ ಅದನ್ನು ನಾವು ನಂಬ್ತೀವಿ. ಈ ಮೂಢನಂಬಿಕೆಗಳನ್ನು ನಾವು ಯಾವತ್ತೂ ನಂಬೋದಿಲ್ಲ. ಶಾಸ್ತ್ರಕಾರರಂತೂ ನಾವು ಮೊದಲೇ ನಾವು ನಂಬೋದಿಲ್ಲ, ನಂಬಬೇಡಿ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ನಮ್ಗೆ ಹೇಳಿದ್ದಾರೆ.
ಶ್ರೀಕೃಷ್ಣ ಯಾರು?
ಶ್ರೀಕೃಷ್ಣ ಈ ಜಗತ್ತಿಗೆ ಒಳ್ಳೆಯದು ಕೆಟ್ಟದ್ದನ್ನು ಹೇಳಲಿಕ್ಕೆ ಬಂದಂಥ ಒಂದು ಪ್ರವಾದಿ ಅಂತಲೇ ಹೇಳ್ಬಹುದು ನಾವು. ಯಾವುದು ಅನ್ಯಾಯ, ಯಾವುದು ಕೆಟ್ಟ ಮಾರ್ಗ, ಯಾವುದು ಒಳ್ಳೆಯ ಮಾರ್ಗ ಎಂಬುದಾಗಿ ಭಗವದ್ಗೀತೆಯಲ್ಲಿ ಅವರು ಸಂದೇಶಗಳನ್ನು ಕೊಟ್ಟಿದ್ದಾರೆ. ಅವರು ನಮಗೆ ಮಾನವನಿಗೆ ಒಬ್ಬ ಪರಮಾತ್ಮ ಇದ್ದಾನೆ ಅನ್ನುವಂಥ ತೋರಿಸ್ಕೊಟ್ಟೋದಕ್ಕೆ ಬಂದಂಥವ್ರು, ಒಳ್ಳೆಯದೇ ಕೆಟ್ಟದ್ದನ್ನು ಗೀತೆಯ ಸಾರದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥವ್ರು. ನಮಗೆ ನಮ್ಮ ಮಾರ್ಗದರ್ಶನ ನೀಡಲು ಎಲ್ಲಿ ಧರ್ಮ ಅಧೋಗತಿಗೆ ಹೋಗಿ ಅಧರ್ಮ ತಾಂಡವಾಡುತ್ತೋ ಅಂತಹ ಸಂದರ್ಭದಲ್ಲಿ ದೇವರು ಮಾನವನ ರೂಪದಲ್ಲಿ ಯಾರನ್ನಾರ ಒಬ್ಬರನ್ನ ಕಳಿಸ್ತಾನೆ. ಒಂದು ಪವಿತ್ರಾತ್ಮಗಳನ್ನು ಇಲ್ಲಿ ನೀನು ಹೋಗಿ ಈ ಭೂಮಿಯ ಮೇಲೆ ಧರ್ಮ ಸ್ಥಾಪನೆಯನ್ನು ಮಾಡಿ ಆ ಜನಗಳಿಗೆ, ಅಜ್ಞಾನದಿಂದ ಕೂಡಿರ್ತಕ್ಕಂಥ ಆ ಜನಗಳಿಗೆ ಜ್ಞಾನವನ್ನು ಕೊಡು ಅಂತ ಹೇಳಿಬಿಟ್ಟು ಪರಮಾತ್ಮ ಆಗಾಗ ಪ್ರತಿಯೊಂದು ಶತಮಾನದಲ್ಲೂ ಸಹ ಈ ಸೃಷ್ಟಿಗೆ ಒಬ್ಬೊಬ್ಬರನ್ನ ಮಹಾತ್ಮರನ್ನು ಕಳಿಸ್ತಾನೆ ಇರ್ತಾರೆ. ಹಾಗೆ ಕೃಷ್ಣನು ಸಹ ಒಬ್ಬ ಮಹಾತ್ಮ. ಅವರು ಭೂಮಿಯ ಮೇಲೆ ಬಂದರು, ಅವರು ಇಲ್ಲಿ ನಡೀತಾ ಇರ್ತಕ್ಕಂಥ ಅನ್ಯಾಯಗಳನ್ನೆಲ್ಲ ಸರಿಪಡಿಸಿದ್ರು. ಜನಗಳು ಯಾವ ರೀತಿ ಮನುಷ್ಯ ಮುಕ್ತಿ ಮಾರ್ಗವನ್ನು ಪಡಿಬೇಕು, ಯಾವ ರೀತಿ ಅವರು ದೇವರಿಗಾಗಿ ಆತುರವರಿಬೇಕು ಅನ್ನುವಂತಹ ಒಂದು ಸತ್ಯ ಸಂದೇಶದ ಗೀತಾ ಸಾರವನ್ನು ನಮಗೆ ಕೊಟ್ಟರು. ಅವ್ರ ನಂತರ ಅವರು ಹೋದರು. ಅವರು ಸಹ ಹೇಳಿದ್ದಾರೆ, ನಾನು ದೇವರಲ್ಲ, ನಾನು ದೇವರ ಸಂದೇಶಗಳನ್ನು ನಿಮಗೆ ಹೇಳ್ತಾ ಇದ್ದೇನೆ ಹೊರತು ನಾನು ದೇವರಲ್ಲವೇ ಅಲ್ಲ ಎಂಬುದಾಗಿ ಎಲ್ಲ ಕಡೆಯೂ ಕೃಷ್ಣ ಹೇಳಿದ್ದಾರೆ. ಹೀಗಾಗಿ ನಾವು ದೇವರನ್ನು ಕೃಷ್ಣ ಅಂತ ನಂಬೋ ಬದಲು ಕೃಷ್ಣ ಒಬ್ಬ ಗುರು, ಒಬ್ಬ ಜಗದ್ಗುರು, ನಮಗೆಲ್ಲರಿಗೂ ಸಹ ಪರಮಾತ್ಮನನ್ನು ಪರಿಚಯ ಮಾಡಿಸಿದಂತಹ ಒಬ್ಬ ಲೋಕಗುರು ಅಂತ ಹೇಳ್ಬಿಟ್ಟು ನಾವು ನಂಬೋದೇ ಹೊರತು ಕೃಷ್ಣನನ್ನು ದೇವರು ಅಂತ ನಂಬೋದು ಅಷ್ಟು ಸಮಂಜಸವಲ್ಲ.